ಬೇಡ್ತಿ ಯೋಜನೆ ಕಾರ್ಯರೂಪಕ್ಕೆ ಬಂದು ಕೆಲಸಗಳು ಭರದಿಂದ ಸಾಗುತ್ತಲೇ ಇತ್ತು. ಆದರೆ ಸ್ಥಳೀಯರಿಗೆ ಮಾತ್ರ ಈ ಬಗ್ಗೆ ಯಾವುದೇ ಸ್ಪಷ್ಟ ಚಿತ್ರಣ ಸಿಗಲೇ ಇಲ್ಲ. ಸರ್ಕಾರದ ಯೋಜನೆ ಎಂದು ಏನೇನೋ ಮಾಡುತ್ತಿದ್ದಾರೆ, ನಮ್ಮ ಕತೆಯೇನು ಎಂಬ ಬಗ್ಗೆ ಯಾರಿಗೂ ಸ್ಪಷ್ಟತೆ ಇರಲಿಲ್ಲ. ಅಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ವಿಚಾರಿಸಿದರೆ ಅಲ್ಪ ಸ್ವಲ್ಪ ಮಾಹಿತಿಯಷ್ಟೇ ಲಭ್ಯವಾಗುತ್ತಿತ್ತು. ಇಡೀ ಊರು ಮುಳುಗಡೆಯಾಗುತ್ತದೆಯಂತೆ, ಇಲ್ಲಿ ಇರುವವರನ್ನೆಲ್ಲ ಒಕ್ಕಲೆಬ್ಬಿಸಿ ಬೇರೆಡೆ ಸ್ಥಳಾಂತರಿಸುತ್ತಾರಂತೆ ಎಂಬ ಅಸ್ಪಷ್ಟ ಮಾಹಿತಿಗಳು ಸಿಗುತ್ತಿದ್ದಂತೆ ಈ ಭಾಗದ ಜನರಲ್ಲಿ ಸಣ್ಣಗೆ ನಡುಕ ಪ್ರಾರಂಭವಾಗಿತ್ತು. ಕೃಷಿಯನ್ನೇ ನಂಬಿದ್ದ ಸಣ್ಣ ಹಿಡುವಳಿದಾರರಿಗಂತೂ ಆಕಾಶವೇ ಕಳಚಿಬಿದ್ದಂತಾಗಿತ್ತು. ಇನ್ನೂ ಗೊಂದಲ ಮೂಡಿಸುವಂತೆ ಈ ಯೋಜನೆಗೆ ಸರ್ಕಾರ ಮಿತಿಮೀರಿ ಹಣ ಹೂಡುತ್ತಿದೆ, ನಿಮ್ಮ ಜಮೀನಿಗೆ ದುಪ್ಪಟ್ಟು ಪರಿಹಾರ ನೀಡುತ್ತಾರೆ, ಅದನ್ನು ತೆಗೆದುಕೊಂಡು ಎಲ್ಲಾದರೂ ಹೋಗಿ ಆರಾಮಾಗಿ ಬದುಕಿಬಿಡಿ ಎನ್ನುತ್ತಿದ್ದ ಅಧಿಕಾರಿಗಳ ಮಾತು ಕೇಳಿದರೆ ನಿದ್ರೆಯಲ್ಲೂ ಬೆಚ್ಚಿ ಬೀಳುವಂತಾಗುತ್ತಿತ್ತು. ಆದರೆ
ಬೇಡ್ತಿ ಹೋರಾಟಕ್ಕೆ ನಮಗೆ ಬಂದ ಐದು ವರ್ಷ ಆಯ್ತು. ಕಾಲನಿಗೆ ಬಂದು ಕಾಲನಿಗೆ ಬಂದ್ರೆ ನಮ್ಮ ಸುದ್ದಿಗೆ ಬಂದಿರಲಿಲ್ಲ. ಅವ್ರು ಅವರದ್ದು ಅದು ಬಿಲ್ಡಿಂಗ್ ತಯಾರಿ, ರೋಡ್ ತಯಾರಿ, ನೀರಿನ ವ್ಯವಸ್ಥೆ, ಅವರದ್ದು ಏನು ಬೇಕೋ ಅಷ್ಟು ಮಾಡ್ತಾ ಹೊರ್ಕೊಂಡಾಗ ನಮಗೇನು ಯಾವುದಕ್ಕೂ ಅವಕಾಶ ಇಲ್ಲ. ಏನಾಗ್ತೋಳು ಅದರ ಮುಂದಿನ ವಿವರಣೆ ನಮಗಿಲ್ಲ. ಆ ಸಂದರ್ಭದಲ್ಲಿ ಮಧುಕರಡಿ ಹೇಳುವಂಥವ ನಮ್ಮ ಜನಕ್ಕಾಗಿ ಹೇಳ್ತಾ ಇದ್ದ ಶಬ್ದ ಇದು, ಆಫೀಸಿಯಲ್ಲ. ಅವು ಜಮೀನು ಬರ್ಕೊಟ್ರು ಬಹಳ ಒಳ್ಳೆಯದು. ಆ ಜಮೀನು ತಾವು ಕೆ ಪಿ ಸಿ ಅವ್ರು ತಕತ್ಯ, ಕೆ ಪಿ ಸಿ ಅಂದ್ರೆ ಆಗ ಎಂ ಪಿ ಸಿ ಇದ್ದಂಗೆ ಅಂತ ಬೋರ್ಡು ಪರಿಹಾರ ಕೊಡ್ತೀಯ, ಅವಕ್ಕೆ ಬೇರೆ ವಸತಿ ವ್ಯವಸ್ಥೆ ಮಾಡಿಕೊಡ್ತೀಯ ಹೇಳಿ ನಮಗ್ ಸುದ್ದಿ ಮುಟ್ಟಿಸಿದಾಗ ನಾವು ಏನು ಮಾಡಬೇಕಾಗ? ಬೇರೆ ದಾರಿ ಇಲ್ಲ. ಯಾಕೆಂದ್ರೆ ಇಲ್ಲೊಂದು ನಾಲ್ಕೈದು ಮನೆ, ಇನ್ನು ಮಂಚಿಗೆರೆ ಭಾಗದಲ್ಲಿ ನಾಲ್ಕು ಮನೆ ಮುಳುಗುತ್ತೋಳಾದ್ರೂ ಎನಗವ್ರ ಸಂಪರ್ಕ ಇಲ್ಲ.
ಅದೊಂದು ಇಳಿಸಂಜೆಯ ಹೊತ್ತಿಗೆ ಸಂಜೆ ಸೂರ್ಯದೊಂದಿಗೆ ಮಾತಿಗೆ ಕುಳಿತವರು ಮಾಗೋಡಿನ ಓಂಕಾರ ಭಟ್ ಕಿರುಕುಂಬತ್ತಿ. ಪ್ರಸ್ತುತ ಎಂಬತ್ತರ ವಯಸ್ಸಿರುವ ಇವರಿಗೆ ಆಗಿನ ದಿನಗಳಲ್ಲಿ ಅಂದಾಜು ಮೂವತ್ಮೂರು ಮೂವತ್ನಾಲ್ಕು ವರ್ಷ. ಗ್ರಾಮದ ಎಲ್ಲರಂತೆಯೇ ಜೀವನಕ್ಕೆ ಆಧಾರವಾಗಿ ಒಂದಿಷ್ಟು ಜಮೀನು, ಕರ್ತವ್ಯ ಎಂಬಂತೆ ಪೌರೋಹಿತ್ಯವನ್ನು ನಡೆಸುತ್ತಿದ್ದವರು. ಇಂತಹ ಸಂದರ್ಭಗಳನ್ನು ಜೀವನದಲ್ಲಿಯೇ ಕಂಡವರಲ್ಲ. ಏಕಾಏಕಿ ಜನ್ಮಭೂಮಿಯನ್ನು ಬಿಟ್ಟು ಹೊರಡಿ ಎಂದರೆ ದಾರಿ ಯಾವುದು?
ಹೊಳೆಯಾಚೆಗಿನ ಮಂಚಿಕೇರಿ ಭಾಗದ ಜನರ ಹೆಚ್ಚಿನ ಸಂಪರ್ಕವೂ ಇಲ್ಲ. ಅಧಿಕಾರಿಗಳು, ಆಡಳಿತದ ವೈಖರಿಯ ಪರಿಚಯವಿಲ್ಲ. ಜಮೀನು, ಬದುಕು ಉಳಿಸಿಕೊಳ್ಳಲು ಹೋರಾಟವಂತೂ ಅನಿವಾರ್ಯ. ಆದರೆ ಮುಂದಿನ ದಾರಿ?
ಯಾಕೆಂದ್ರೆ ಸಂಪರ್ಕ ಮಾಡೋ ಸಾಮರ್ಥ್ಯವೇ ನಮಗಿಲ್ಲ. ನಮ್ದೊಂದು ಸಾಮರ್ಥ್ಯ ಬೇಕಲ್ಲಿ. ಅವರು ಭೇಟಿಯಾಗಿ ತಿರುಗಿ ಕೇಳಿ ಹೇಳಿ ಮಾಡುವಂತಹದ್ದಿಲ್ಲ. ಆ ಸಂದರ್ಭಕ್ಕೆ
ಅಲ್ಲಿಯವರೆಗೂ ನಿರ್ದಿಷ್ಟವಾಗಿ ಇಷ್ಟು ಮನೆಗಳು, ಅವುಗಳಿಗೆ ಸಂಬಂಧಿಸಿದ ಇಷ್ಟು ಎಕರೆ ಜಮೀನು ಈ ಯೋಜನೆಗೆ ಒಳಪಡುತ್ತದೆ ಎಂಬ ಮಾಹಿತಿಯಿಲ್ಲ. ಸರ್ಕಾರದಿಂದ ಅಧಿಕೃತ ನೋಟಿಸ್ ಕೂಡ ಇಲ್ಲ. ಇಂತಹ ಸಂದರ್ಭದಲ್ಲಿ ಮಾಗೋಡು ಭಾಗದಲ್ಲಿ ಹೋರಾಟದ ಕಿಡಿ ಹೊತ್ತಿಸಿದವರು ಈ ಓಂಕಾರಜ್ಜ. ಚಳುವಳಿಯ ಗಂಧಗಾಳಿಯನ್ನೂ ಅರಿಯದ ಇವರ ಮುಂದಿನ ಹೋರಾಟದ ಹಾದಿಗೆ ಹಲವರು ಜೊತೆಗೂಡಿದರು.
ಹತ್ತು ಮೂರು ಎಪ್ಪತ್ತೊಂಬತ್ತಕ್ಕೆ ನಮ್ಮ ಮನೆಯಲ್ಲಿ ಒಂದು ಈ ಒಂದು ನಾಲ್ಕೈದು ಗ್ರಾಮದ ಪ್ರತಿನಿಧಿಗಳನ್ನು ಕರೆದು ಒಂದು ಸಭೆ ಕರೆದಾತು. ಅದು ರಾಜಕೀಯವಾಗಿ ಅವು ಕಣ್ಣಿ ವಕೀಲ, ಕಂಚಿನ ಮನೆ ನರಸಿಂಹಭಟ್ರು, ಬಿದಿರೆಪಾಲವರು ಎಲ್ಲ ಅವು ಸಂಘಟನೆ ಮಾಡ್ಕೊಂಡ ಯಾರು ಮಧುಕರಡಿ. ಅದು ನಮಗ ಅಂದಾಜಿಲ್ಲ. ಕಣ್ಣಿ ವಕೀಲರು ನಮ್ಮನೆ ಸಭೆಗೂ ಬಂದ ಸಭಾಧ್ಯಕ್ಷರು ಅವರೇ. ಆ ದಿವಸಕ್ಕೆ ಒಂದು ನಾವು ಏನು ಮಾಡವಪ್ಪ ಈ ಹೋರಾಟಕ್ಕೆ ನಾವು ನಾಗೇಶ ಅನ್ಭೋಗರು ತಾಲೂಕಾ ಅಧ್ಯಕ್ಷರು ಮಾಡ್ಕೊಂಡದ್ದು. ಅದು ಜನತಾ ಪಕ್ಷದ ಸರ್ಕಾರ ಇದು, ಅವರು ತಾಲೂಕಾ ಅಧ್ಯಕ್ಷರು, ಅವ್ರ ನೇತೃತ್ವದಲ್ಲಿ ನಮ್ದು ಇದೊಂದು ಹೋರಾಟ ಸಮಿತಿಯಲ್ಲಿ ಮಾಡ್ಕೊಂಡು ನಾವು ಯಾವುದೇ ಇದ್ರೂ ನಾವು ಜಮೀನು ಬರಕೊಡುವುದರಲ್ಲಿ ಪರಿಹಾರ ತಗೊಂಬೋದ್ರಲ್ಲಿ ಆ ಮುಖಾಂತರವಾಗಿ ಹೋಗುವ ಹೇಳುವಂತ ಅಭಿಪ್ರಾಯ ಬಂತು ಸಭೆಯಲ್ಲಿ.
ನೋಡ ನೋಡುತ್ತಿದ್ದಂತೆ ಸಂಘಟನೆ ಚುರುಕು ಪಡೆಯತೊಡಗಿತ್ತು. ಕಾನೂನಾತ್ಮಕವಾಗಿ ಮಾಹಿತಿ, ಸಹಕಾರ, ಮಾರ್ಗದರ್ಶನ ನೀಡಿದವರು ಇಂದಿಗೂ ಯಲ್ಲಾಪುರ ಭಾಗದಲ್ಲಿ ವಕೀಲಿ ವೃತ್ತಿಯಲ್ಲಿ ಅಸಾಮಾನ್ಯರೆನಿಸಿಕೊಂಡಿರುವ ಕಣ್ಣಿ ವಕೀಲರೆಂದೇ ಪ್ರಸಿದ್ಧರಾಗಿರುವ ವಿ ಪಿ ಭಟ್ ಕಣ್ಣಿಯವರು.
ಕಾರಣ ಏನು ಕೇಳಿದ್ರೆ ಕಣ್ಣಿ ವಕೀಲರು ನಾನು ಸರ್ಕಾರದ ವಿರುದ್ಧವಾಗಿ ಬರ್ತೇನೆ, ಅವು ಪರಿಹಾರ ಕೊಡ್ತೀವಿ, ಎಷ್ಟು ಹೆಚ್ಚು ಕೊಡಲು ಸಾಧ್ಯ ಅಷ್ಟು ಕೊಡ್ತು ಕೆಲಸ ತಾ ಮಾಡ್ತೇವೆ. ನಿಂಗ ಅದಕ್ಕೆ ರೆಡಿ ಇದೆಯಲ್ಲ ಆದ್ರೆ ವಿರೋಧವೇ ಅಲ್ಲ ಆದ್ರೆ ನಾ ಪರಿಹಾರ ಕೊಡಿಸ್ತೇನೆ. ಇಷ್ಟು ಹೇಳಿ ಹೋದ ಯಲ್ಲಾಪುರದಲ್ಲಿ ಮೀಟಿಂಗ್ ಕರೆದಾತು. ಯಲ್ಲಾಪುರದ ಮೀಟಿಂಗ್ನಲ್ಲಿ ಅಜ್ಜಿ ಬಳ ವಕೀಲರು ಬಂದರು. ಹಿಂಗ ಜಮೀನು ಬರ್ಕೊಡುವ ಬದಲೆ ಮತ್ತೆ ಹೋರಾಟನೇ ಮುಂದುವರ್ಸುದು ಹೇಳುವಂತ ಅಭಿಪ್ರಾಯ ಜಿ ಎಸ್ ಹೆಗಡೆ ಅಜ್ಜಿಬಳ್ಳರ ಅಭಿಪ್ರಾಯ ಬಂತು. ಅವರು ಜನತಾ ಪಕ್ಷದವರೇ ಆದ್ರಿಂದ ನಾಗೇಶ್ ಶಿವಾನುಭವರು ಅದನ್ನೇ ಒಪ್ಕೊಂಡ. ಒಪ್ಕೊಂಡು ಒಂದು ಎರಡು ವರ್ಷ ಕಳತು, ಯಾವುದೂ ಕ್ರಿಯಾಕಲಾಪ ಇಲ್ಲ. ಒಟ್ಟು ಅವು ಅವ್ರ ಕೆಲಸ ಮಾಡ್ತಾ ಇದ್ದು ಹೆಂಗೋ ಹೆಂಗಳ ಎಂತ ಮಾಡುವುದೋಳು ಮ್ಯಾಲ ನೋಡ್ತಾ ಇದ್ದ ಕಾಲ ಅದು. ಹಂಗೆ ನಮ್ಮನೆ ಬಾಗಿಲಲ್ಲೇ ಕಾರ್ಮಿಕರು ಒಂದು ಇನ್ನೂರು ಜನ ವಾಸ್ತವ್ಯ ಮಾಡಿದ್ದಾರೆ ಸ್ಟ್ರಿಪ್ನಲ್ಲಿ. ಆದ್ರೆ ನಮಗೆ ಅಂತೂ ಹೇಳುವಂಗಿಲ್ಲ, ಯಾಕಂದ್ರೆ ಸ್ಟ್ರಿಪ್ ನಮ್ಮದು ಹೇಳ್ಕೊಂಬಂಗಿಲ್ಲ ಅಧಿಕೃತವಾಗಿ. ಆದ್ರೆ ಅಲ್ಲಿವರೆಗೆ ಅವರದ್ದು ಪ್ರವೇಶ ಇತ್ತು. ಅವು ಹೆರಗ ಅವು ಸರ್ವೆ ಮಾಡುವುದೋ ಮತ್ತೊಂದೋ ಅವಕ್ಕೆ ಏನ್ ಕೆಲಸ ವಹಿಸಿದ್ದು ಅದು ಮಾಡ್ತಾ ಕಾರ್ಮಿಕರು ಇದ್ದ.